ಆಸೀನರಾಗಿರ್ತಕ್ಕಂಥ ಶ್ರೀ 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 ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಗಳ ಪಾದ ಪದ್ಮಗಳಿಗೆ ನಮಿಸುತ್ತಾ, ಹಾಗೆ ನಮ್ಮ ನಮ್ಮ ಭಾಗದಲ್ಲೇ ಇರ್ತಕ್ಕಂಥ ತೇಜಸ್ವಿ ಲಿಂಗ ಶಿವಾಚಾರ್ಯ ಪಾದಗಳ ಪದ್ಮಗಳಿಗೆ ನಮಿಸುತ್ತಾ, ಏನು ಈ ದಿವಸ ನಾವು ನಮ್ಮ ಚೌಡೇಶ್ವರಿ ದೇವಿಯ ಕುಂಭಾಭಿಷೇಕ ಹಾಗೂ ನಮ್ಮ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೀವಿ, ಆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಭಾಗದವರೇ ಆಗಂತ ನಮ್ಮ ಆತ್ಮೀಯರು, ನಮ್ಮ ಹಿತೈಷಿಗಳು ಆದಂತ ಡಿ ಸಿ ಪಿ ನಾಗರಾಜಣ್ಣವರೇ, ಹಾಗೆ ನಮ್ಮ ಕೆ ಎಂ ಎಫ್ ಡೈರೆಕ್ಟರ್ ಆದಂತ ಆ ನಾಗರಾಜಣ್ಣವರೇ, ಹಾಗೆ ನಮ್ಮ ನಮ್ಮ ಭಾಗದವರೇ ಆದಂತ ಯಲವಳ್ಳಿ ರಮೇಶ್ ಅಣ್ಣವರು ನಮ್ಮ ನಮ್ಮ ಒಕ್ಕಲಿಗರ ಸಂಘದ ಬಹಳ ಉನ್ನತ ಮಟ್ಟಕ್ಕೆ ಕರ್ಕೊಂಡೋದಂತ ಕೀರ್ತಿ ಕೂಡ ಅವ್ರಿಗೆ ಸಲ್ಲುತ್ತೆ ರಮೇಶ್ ಅಣ್ಣವರೇ. ಹಾಗೆ ನಮ್ಮ ಭಾಗದವರೇ ಮುಖಂಡರು ಆದಂತ ನಮ್ಮ ನಮ್ಮ ಸಹೋದರರು ಆದಂತ ರಾಜೇಶ್ವರಿ ಅವರೇ, ಅವರ ಅವರ ಪತಿನೂ ಆದಂತ ನಮ್ಮ ಹರೀಶ್ ಅವರೇ, ಈ ದಿನ ಯಲವಳ್ಳಿ ರಮೇಶ್ ಅಣ್ಣ ಹೇಳಿದ್ರು. ಈ ದಿನ ನಮ್ಮ ಈ ಕುಂಭಾಭಿಷೇಕಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ವಂದಿಸುತ್ತಾ ನನ್ನ ಸ್ವಾಗತವನ್ನ ಮಾಡ್ತಿದ್ದೇನೆ. ಸ್ವಾಮಿಗಳೇ, ಈ ದಿವಸ ಇಲ್ಲಿ ನೆರೆದಿರ್ತಕ್ಕಂಥ ಜನ ಎಲ್ಲರೂ ಕೂಡ ಸುಮಾರು ದಿವಸಗಳಿಂದ ಇದು ನೆಲಗುಂದಿಗೆ ಬಿದ್ದಿರ್ತಕ್ಕಂಥ ದೇವಸ್ಥಾನವನ್ನ ಎಲ್ಲರೂ ನಮ್ಮ ಕಾಗಲ್ಘಟ್ಟದವರಾಗಿರ್ಬೋದು, ವೇಮಗಲ್ಲವರಾಗಿರ್ಬೋದು, ನಮ್ಮ ಪೆರ್ಜೇನಹಳ್ಳಿಯವರಾಗಿರ್ಬೋದು, ನಮ್ಮ ಪುರಳ್ಳಿ ಗ್ರಾಮಸ್ಥರಾಗಿರ್ಬೋದು, ಸರ್ವಾನು ಮತದಿಂದ ಬಹಳ ಶ್ರಮದಿಂದ ನಿರ್ಮಿಸ್ತಕ್ಕಂಥ ಈ ಚೌಡೇಶ್ವರಿ ದೇವಿ ಎಲ್ಲರ ಸಹಕಾರದೊಂದಿಗೆ ನಿಮ್ಮ ಅಮೃತ ಹಸ್ತಗಳಿಂದ ಇವತ್ತು ಉದ್ಘಾಟನೆ ಆಗಿದೆ. ನೀವೆಲ್ಲರೂ ಬಂದಿರತಕ್ಕಂಥವರಿಗೆ ನಾನು ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಅದೆಲ್ಲಕ್ಕೂ ಮುಖ್ಯವಾಗಿ ನಮ್ಮ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಕನಸಾಗಿತ್ತು, ಈ ಚೌಡೇಶ್ವರಿ ದೇವಿಯನ್ನ ಎಷ್ಟು ಬೇಗನೆ ಇದು ನಿರ್ಮಾಣ ಮಾಡ್ತೀರಿ ಅಂತ. ಇದು ಕೂಡ ನಮ್ಮ ಇರಲ್ಲ, ಖಂಡಿತವಾಗ್ಲೂ ನನ್ನ ಸೇವೆ ಅಂತೂ ಇದ್ದೇ ಇರುತ್ತೆ. ಮೊದಲು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ಕೆಲಸವನ್ನ ನಾವು ಮಾಡೋದು ಯಾರು ಕೂಡ ತಡೆಯಕ್ಕಾಗಲ್ಲ ಅಂತ ಹೇಳಿ ಒಂದು ಸೇರಿದಂತ ಒಂದೇ ಒಂದು ದಿವಸದಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ವಸೂಲಿ ಆಯ್ತು. ಅಂತ ನಿರ್ಮಾಣವಾದಂತ ದೇವಸ್ಥಾನ ಇದು. ಇತಿಹಾಸವನ್ನು ಹೇಳಕ್ಕೆ ಬಹಳಷ್ಟು ಜನ ಇಲ್ಲಿ ಹಿರಿಯರಿದ್ದಾರೆ. ಇದು ಇತಿಹಾಸದವರು ಹರಿದವರು ಮಾತ್ರ ನಾವು ಇತಿಹಾಸನ ಹೇಳ್ಬೋದು, ಆದ್ರೆ ಇದು ಅಲ್ಪ ಮಟ್ಟಿಗೆ ಮಾತ್ರ ನನಗೆ ಇದು ಗೊತ್ತಿರೋದ್ರಿಂದ ನಾನು ಅದನ್ನ ನಿಮ್ಗೆ ತಿಳಿಸಂತ ಪ್ರಯತ್ನ ಮಾಡ್ತೀನಿ. ಹಂಗಾಗಿ ಇದು ಬಹಳಷ್ಟು ದಿನ ನಿಂತೋಗಿತ್ತು. ಅದೇ ರೀತಿ ನಮ್ಮ ದೇವರಾಜಣ್ಣವರು ಕೂಡ ಎಂಟ್ರಿ ಆಗಿ ಒಬ್ಬ ನಮ್ಮ ತಾಯಿಯೊಬ್ಬರು ಅವ್ರನ್ನ ಕೇಳ್ಕೊಂಡಾಗ ಯಾರನ್ನೂ ಕೂಡ ಏ ನಾನೇ ಬರ್ತೀನಿ ಅಂತ ಹೇಳಿ ಬಹಳ ತುಂಬಾ ಹೃದಯದಿಂದ ನೀವೇನ್ ಮಾಡ್ತೀರಾ ಮಾಡಿ, ಅವರು ಕೂಡ ಹೇಳಿದ್ದು ಅದೇ, ನೀವೆಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಸಾಧಿಸಿದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಿಂದ ಏನ್ ಬೇಕಾದ್ರೂ ಸಾಧಿಸಬಹುದು, ಇದ್ಯಾವುದು ಮಹಾ ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ ಅವ್ರು ಕೊಟ್ಟಂತ ಸ್ಫೂರ್ತಿ ಇವತ್ತು ಈ ಮಟ್ಟಕ್ಕೆ ತಲುಪಂತ ಪ್ರೇರೇಪಣೆ ಆಗಿದೆ. ಹಂಗಾಗಿ ನನ್ನನ್ನ ನಿರೂಪಣೆಯಾಗ್ಬೋದು ಇಲ್ಲ ಸ್ವಾಗತ ಮಾಡಲು ಕರೆಸಿ ನನ್ನನ್ನು ಎರಡು ಮಾತನಾಡುವಂತ ಅವಕಾಶ ಮಾಡಿಕೊಟ್ಟ ಎಲ್ಲ ಭಕ್ತಾದಿಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.